ಹಲೋ ಹಾಲ್, ನಮಸ್ಕಾರ ಎಲ್ರಿಗೂ. Welcome back to our channel. ನಾನಿವತ್ತು ನಿಮಗೆಲ್ಲರಿಗೂ ಒಂದು ಸ್ವೀಟ್ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಈಸಿಯಾಗಿ ಒಂದು ಹಾಫ್ ಆನ್ ಅವರಲ್ಲಿ ಮಾಡುವಂಥ ಸ್ವೀಟು ಇದು ಧಾರವಾಡ ಪೇಡ. ನೀವಾಗಲೇ ತಮ್ಲೇನಲ್ಲಿ ನೋಡಿರ್ತೀರ. ಸೊ ಧಾರವಾಡ ಪೇಡ ಮಾಡಲಿಕ್ಕೆ ಮೊದಲಿಗೆ ನಾನು ಇಲ್ಲೊಂದು ಬಾಣಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಸಕ್ಕರೆನ ಎರಡು ಬೌಲ್ ಅಷ್ಟು ಹಾಕ್ಕೊಂಡು ಒಂದು ಅರ್ಧ ಬೌಲಷ್ಟು ನೀರನ್ನ ಹಾಕ್ಕೋಬೇಕು. ಇದನ್ನು ಸ್ವಲ್ಪ ಏನು ಫುಲ್ ಮತ್ತೆ ಸಕ್ಕರೆ ಅದಕ್ಕೇ ಬರಬೇಕಿದು ಪಾಕ ಆಗಿ. ಸೊ ಅದಕ್ಕೋಸ್ಕರ ಈ ರೀತಿ ಮಾಡ್ಕೋತಾ ಇದ್ದೀನಿ. ಇದನ್ನು ಪೌಡ್ರು ಕೂಡ ಮಾಡ್ಕೋಬೋದು. ಸೊ ಪೌಡ್ರು ಮಾಡಿದ್ರೆ ಅಷ್ಟು ಟೇಸ್ಟ್ ಅನಿಸಲ್ಲ. ಸೊ ಹಾಗಾಗಿ ನಾನಿಲ್ಲಿ ಎರಡು ಬೌಲಷ್ಟು ಸಕ್ಕರೆ ಹಾಕ್ಕೊಂಡು ಅದರಲ್ಲಿ ಅರ್ಧ ಬೌಲಷ್ಟು ನೀರು ಹಾಕ್ಕೊಂಡು ಇದನ್ನು ಇವಾಗ ಪಾಕ ಮಾಡ್ಕೋಬೇಕು. ಇವಾಗ ನಾನು ನೀರು ಹಾಕ್ಕೋತಾ ಇದ್ದೀನಿ ನೋಡಿ, ಅರ್ಧದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಎರಡು ಬೌಲಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ, ಅದರಲ್ಲಿ ಅರ್ಧ ಬೌಲಷ್ಟು ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ನೀರು ಸ್ವಲ್ಪ ಕಡಿಮೆ ಹಾಕೋದ್ರಿಂದ ಬೇಗನೆ ಪಾಕ ಬರುತ್ತೆ. ಒಂದು ಐದರಿಂದ ಹತ್ತು ನಿಮಿಷದೊಳಗಡೆನೆ ಪಾಕ ಬಂದುಬಿಡುತ್ತೆ, ತುಂಬ ಚೆನ್ನಾಗಾಗುತ್ತೆ. ಇದು ಫುಲ್ ಇವಾಗ ಕರ್ಗಿ ನೋಡಿ, ಕರಗ್ತಾ ಇದೆ ಅಲ್ವಾ. ಸೊ ಮತ್ತೆ ಇದು ಆ್ಯಸ್ it is ಸಕ್ಕರೆ ರೂಪಕ್ಕೆ ಬರಬೇಕು. ಸೊ ಆವಾಗ ನಿಮಗೆ ಅದನ್ನು ಸ್ವೀಟ್ ಮೇಲೆ ಉದುರಿಸೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ, ಚೇಂಜ್ ಇರುತ್ತೆ. ಸ್ವಲ್ಪ ಜನ ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಸಕ್ಕರೆ ಪೌಡ್ರು ಮಾಡ್ತಾರೆ. ಸೊ ಅದಕ್ಕಿಂತ ಟೇಸ್ಟು ಇದು ತುಂಬ ಚೆನ್ನಾಗಿರುತ್ತೆ. ಆ ರೀತಿ ಮಾಡೋದಕ್ಕಿಂತ ಇದು ಸಖತ್ ಚೆನ್ನಾಗಿರುತ್ತೆ. ಸೊ ಇವಾಗ ಅದನ್ನು ನಿಮ್ಮ ಜೊತೆ ಹೇಗೆ ಮಾಡೋದು ಅಂತ ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಇವಾಗ ನೀರು ಹಾಕಿದ್ದೆ ಅಲ್ವಾ, ಸೊ ಫುಲ್ ಮೆಲ್ಟ್ ಆಯಿತು, ಅಂದರೆ ಕರಗ್ತು ಸಕ್ಕರೆ ಎಲ್ಲ. ಇದು ಇವಾಗ ಮತ್ತೆ ಗಟ್ಟಿ ಹಾಕಬೇಕು. ಗಟ್ಟಿ ಹಾಕಬೇಕು ಅಂದರೆ ಫುಲ್ ನೊರೆ ನೊರೆ ಥರ ಬರಬೇಕು ನೋಡಿ, ಈ ಥರ. ಸೊ ಈ ಥರ ಬಂದರೆ ಒಂದು ಐದು ನಿಮಿಷದೊಳಗಡೆ ನಿಮಗೆ ಸಕ್ಕರೆ ಮತ್ತು ಹ್ಯಾಸ್ it is ಸಕ್ಕರೆ ಹೇಗಿತ್ತು ಅದೇ ಥರನೇ ಆಗುತ್ತೆ. ಸ್ವಲ್ಪ ದಪ್ಪ ದಪ್ಪ ಆಗುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಬೇಕಿದ್ರೆ ಮನೇಲಿ ಒಂದು ಸಲ ಟ್ರೈ ಮಾಡಿ. ಇದು ಧಾರವಾಡ ಪೇಡಕ್ಕೆ ಅಂತಲೇ ಅಲ್ಲ, ಬೇರೆ ಯಾವುದೇ ಸ್ವೀಟ್ ಮೇಲೆ ಉದುರಿಸಿದ್ರೂ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇವಾಗಲೇ ನಿಮಗೆ ಅನಿಸಿರುತ್ತೆ, ಓ ಇದೇ ಪೌಡ್ರು ಉದುರಿಸಿರ್ತಾರೆ ಅಂತ. ಬೇಕ್ರಿಗಳಲ್ಲೇ ಸಿಗೋ ಅಂಥ ಧಾರವಾಡ ಪೇಡ ಟೇಸ್ಟು ಅದಕ್ಕಿಂತ ಅದ್ಭುತವಾಗಿರುತ್ತೆ. ಇವಾಗ ನೀವು ನೋಡಿ. ಸೊ ಈಗ ನೋಡಿ ಸ್ವಲ್ಪ ಆಗೋಯ್ತು. ಇನ್ನೊಂದು ಫೈವ್ ಮಿನಿಟ್ಸ್ಗೆ ಇದು ರೆಡಿ ಆಗುತ್ತೆ ಪಾಕ. ನೋಡಿ ಈ ಥರ ಬರಬೇಕು, ತುಂಬ ಚೆನ್ನಾಗಿರುತ್ತೆ. ಸೊ ಇದು ಬಂದು ಒಂದು ಟೂ ತ್ರೀ ಮಿನಿಟ್ಸ್ಗೆಲ್ಲ ಸಕ್ಕರೆ ಥರ ಆಗೋಗುತ್ತೆ. ಇದು ಫುಲ್ ಗಟ್ಟಿ ಆಗಬೇಕು. ನೀವು ಅದನ್ನು ಕೈ ಆಡ್ತಾನೆ ಇರಬೇಕು, ಇಲ್ಲ ಅಂದರೆ ತಳ ಹಿಡಿಯುತ್ತೆ. ಇಲ್ಲಾಂದರೆ ಗಟ್ಟಿ ಪಾತ್ರೆಯಲ್ಲಿ ಮಾಡಿದ್ರೆ ನಿಧಾನಕ್ಕೆ ಮಾಡಿಕೊಂಡ್ರೂ ಆಗುತ್ತೆ.
ನೋಡಿ, ಇವಾಗ ನಾವೇನು ಅದಕ್ಕೆ ಕಾಯ್ತಾ ಇದ್ವೋ ಸೊ ಅದ ಬಂದಾಯಿತು. ನೋಡಿ, ನಿಮಗೆ ಗೊತ್ತಾಗ್ತಿದೆ ನೋಡಿ, ಸಕ್ಕರೆ ನಾನು ಹಾಕಿ ಸ್ವಲ್ಪ ನೀರು ಹಾಕಿದಾಗ ಯಾವ ಥರ ಇತ್ತು ಅದೇ ಥರನೇ ಮತ್ತೆ ಆ್ಯಸ್ it is ಆಯಿತು. ಈ ಥರ ಹಾಕಬೇಕು. ಇದು ಒಂಥರ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಮನೇಲಿ ಯಾವುದೇ ಸ್ವೀಟ್ ಮಾಡಲಿ ಅದ್ರ ಮೇಲ್ಗಡೆ ಏನಾದ್ರು ಉದುರಿಸ್ಬೇಕಂದ್ರೆ ಸೊ ಈ ಥರನ ಮಾಡ್ಕೊಳ್ಳಿ. ಸಕ್ಕರೆನ ಮಿಕ್ಸಿ ಮಾಡ್ಕೊಂಡು ಹಾಕೋಕೆ ಹೋಗಬೇಡಿ, ಟೇಸ್ಟ್ ಅಷ್ಟು ಅನಿಸಲ್ಲ. ಈ ಕರ್ಜಿಕಾಯಿ ಎಲ್ಲ ಮಾಡುವಾಗ ಈ ಥರ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಅದರೊಳಗಡೆ ಮಿಕ್ಸ್ ಮಾಡಲಿಕ್ಕೆ. ಆಮೇಲೆ ಚಿರೋಟಿ ಮಾಡ್ತೀರಲ್ವ, ಸೊ ಅದ್ರ ಮೇಲೆ ಉದುರಿಸೋಕ್ಕೂ ಇದೇ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸಕ್ಕರೆನ ಮಿಕ್ಸಿ ಮಾಡೋದಕ್ಕಿಂತ ಈ ಥರ ಪಾಕ ಮಾಡ್ಕೊಂಡು ಅದ್ರಲ್ಲಿ ಪೌಡ್ರು ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗ ಆಲ್ಮೋಸ್ಟ್ ಆಯಿತು, ಎಲ್ಲ ಗಟ್ಟಿ ಗಟ್ಟಿ ಆಗಿದೆ ನೋಡಿ. ಇದು ಸಕ್ಕರೆ ಯಾವ ಥರ ಇದೆ ಸೊ ಅದೇ ಥರನೇ ಆಯಿತು. ಇವಾಗ ಇದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ನಾನಿಲ್ಲಿ ಸ್ಟವ್ ಆಫ್ ಮಾಡಿದ್ದೀನಿ. ಸೊ ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಬೌಲ್ ತೊಗೊಂಡು ಅದನ್ನು ಪೌಡ್ರು ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನು ತಿಂದರೆ ಒಂಥರ ಕಲ್ ಸಕ್ಕರೆ ಟೇಸ್ಟ್ ಥರ ಅನಿಸುತ್ತೆ. ಸೊ ತುಂಬ ಚೆನ್ನಾಗಿ ಅನಿಸುತ್ತೆ. ನೀವು ಟ್ರೈ ಮಾಡಿದ್ರೆ ಗೊತ್ತಾಗುತ್ತೆ ಇದ್ರ ಟೇಸ್ಟು. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಇದನ್ನು ತಣ್ಣಗಾದ್ಮೇಲೆ ಬೌಲ್ಗೆ ಶಿಫ್ಟ್ ಮಾಡಿಕೊಂಡು ಒಂದು ಬೌಲ್ ಅಥವಾ ನೀವು ಕುಟ್ಟಣಿಗೆ ಇದ್ದರೆ ಸೊ ಕುಟ್ಟೋದ್ರಲ್ಲಿ ಸ್ವಲ್ಪ ಕುಟ್ ಕುಟ್ಕೋಬೋದು. ಸ್ವಲ್ಪ ಬಿಸಿ ಇರೋದ್ರಿಂದ ಬೆಚ್ಚಗಿರುತ್ತಲ್ವ, ಸೊ ಹಾಗಾಗಿ ಕೈಗೆ ಅಂಟೋ ಚಾನ್ಸಸ್ ಇರುತ್ತೆ ಅಂತ ನಾನಿಲ್ಲಿ ಒಂದು ಬೌಲ್ ತೊಗೊಂಡು ಬೌಲಲ್ಲಿ ಈ ಥರ ಸ್ಮ್ಯಾಶ್ ಮಾಡ್ಕೋತೀನಿ. ನೋಡಿ, ಆಲ್ರೆಡಿ ಆಗಿದೆ. ಇದು ಅಷ್ಟು ಗಟ್ಟಿ ಅನಿಸಲ್ಲ, ಸೊ ಉಂಡುಂಡೆ ಥರ ಇರುತ್ತಲ್ವ, ಹಾಗಾಗಿ ಒಂದು ಬೌಲ್ ತೊಗೊಂಡು ನೋಡಿ ಈ ಥರ ಒಂದು ಟೂ ತ್ರೀ ಮಿನಿಟ್ಸ್ ಈ ಥರ ಮಾಡಿದ್ರೆ ಸಾಕು. ಸೊ ನೀಟಾಗಿ ಪೌಡ್ರ್ ಆಗುತ್ತೆ. ಸ್ವಲ್ಪ ಫೋರ್ಸಾಗಿ ಅದ್ಮಿ ಮಾಡಬೇಕಷ್ಟೇ. ಸೊ ತುಂಬಾ ಚೆನ್ನಾಗಿರುತ್ತೆ. ನೀವು ಬೇಕಿದ್ದರೆ ಇದನ್ನು ಮಿಕ್ಸಿ ಮಾಡ್ಕೋಬೋದು. ಹಸಿ ಸಕ್ಕರೆ ಮಾಡೋದಕ್ಕಿಂತ ಈ ಥರ ಪಾಕದಲ್ಲಿ ಮಾಡಿರೋ ಸಕ್ಕರೆನ ಮಿಕ್ಸಿ ಮಾಡಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಸೊ ನೋಡಿ, ಈ ಥರ ನಾನು ಕೈಯಲ್ಲೇ ಒತ್ತಿ ಒತ್ತಿ ಮಾಡಿ ಈ ಥರ ಆಯಿತು. ತುಂಬ ಚೆನ್ನಾಗಿದೆ, ನೋಡ್ತಾ ಇದ್ದೀರಲ್ವ. ಸೊ ತುಂಬ ಉದುದ್ರಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಇದು ಏನಾದ್ರು ದಪ್ಪ ದಪ್ಪಾಗಿ ನಿಮಗೆ ಸಿಕ್ತು ಅಂದರೆ ಅದನ್ನು ಕಾಫಿಗೆ ಅಥವಾ ಟೀಗೆ ಯೂಸ್ ಮಾಡ್ಕೋಬೋದು. ಸೊ ಇವಾಗ ನಾನು ಧಾರವಾಡ ಪೇಡ ಮಾಡಲಿಕ್ಕೆ ಮೇಯ್ನಾಗಿ ಬೇಕಾಗಿರೋ ಇಂಗ್ರೀಡಿಯೆಂಟ್ ಬಂದು ಮಿಲ್ಕ್ ಪೌಡರು. ಸೊ ನೀವು ಯಾವುದೇ ಕಂಪ್ನಿದು ಮಿಲ್ಕ್ ಪೌಡರ್ ತೊಗೊಳ್ಳಿ, ಪರವಾಗಿಲ್ಲ. ನಾನಿಲ್ಲಿ ನಂದಿನಿದು ತೊಗೊಂಡಿದ್ದೀನಿ, ನಂದಿನಿ ಹಾಲಿನ ಪೌಡ್ರು. ಸೊ ಇದಂತೂ ತುಂಬಾ ಚೆನ್ನಾಗಿರುತ್ತೆ. ಇನ್ನೂ ಎರಡು ಮೂರು ಕಂಪ್ನಿ ಇದೆ. ಸೊ ನಮ್ಮ ಮನೇಲಿ ಇರೋದು ನಂದಿನಿ ಹಾಲಿನ ಪೌಡರು. ಸೊ ಹಾಗಾಗಿ ನಾನಿಲ್ಲಿ ನಂದಿನಿ ಮಿಲ್ಕ್ ಪೌಡರ್ ತೊಗೊಂಡಿದ್ದೀನಿ. ಇದನ್ನು ಎರಡು ಬೌಲಷ್ಟು ಹಾಕೋತಾ ಇದ್ದೀನಿ. ಒಂದು ಬಾಣಲೆ ಇಟ್ಕೊಂಡು ಸೊ ಎ ಕೈ ಆಡಿಸೋಷ್ಟು ಜಾಗ ಇರಬೇಕು. ಸೊ ಅಂಥ ಪಾತ್ರೆ ಇಟ್ಕೊಂಡ್ರೆ ಸಾಕು. ನಾನಿಲ್ಲಿ ಎರಡು ಬೌಲಷ್ಟು ಮಿಲ್ಕ್ ಪೌಡರ್ನ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಗಟ್ಟಿ ಪಾತ್ರೆಯಲ್ಲೇ ಹಾಕ್ಕೊಂಡು ಈ ಥರ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಕೆಳಗಡೆ ತಳ ಹಿಡಿಯೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ. ಸ್ವಲ್ಪ ಬೇಗ ಆಗಬೇಕಂದ್ರೆ ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ, ಇಲ್ಲಾಂದರೆ ಸ್ಲೋಗಾಗಿ ಫ್ಲೇಮ್ ಇಟ್ಕೊಂಡು ನಿಧಾನಕ್ಕೆ ಮಾಡ್ಕೋತೀನಿ ಅಂದರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು, ತಳ ಹಿಡಿಯೋಲ್ಲ, ಆರಾಮಾಗಿ ಮಾಡ್ಬೋದು. ಟೈಮ್ ಇತ್ತಂದರೆ ಒಂದು ಹತ್ತು ನಿಮಿಷ. ಸೊ ನಿಧಾನಕ್ಕೆ ಉರಿ ಇಟ್ಕೊಂಡು ಚೆನ್ನಾಗಿ ಈ ಥರ ತಿರುಗ್ತಾ ಇರಬೇಕು, ಇಲ್ಲಾಂದರೆ ಕೆಳಗಡೆ ತಳ ಹಿಡಿದ್ಬಿಡುತ್ತೆ. ಸೊ ಹಾಗಾಗಿ ಈ ಥರ ನಿಧಾನಕ್ಕೆ ನಾನು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಮಾಡ್ಕೋತಾ ಇದ್ದೀನಿ. ಸೊ ತು ಇದು ಫುಲ್ ಕಲರ್ ಚೇಂಜ್ ಆಗಬೇಕು. ಕಲರ್ ಚೇಂಜ್ ಆಗುತ್ತೆ ಒಂದು ಫೈವ್ ಮಿನಿಟ್ಸ್ ಆದಮೇಲೆ ಮಿಲ್ಕ್ ಪೌಡರ್ ಏನಿರುತ್ತೆ ಅಲ್ವಾ, ಸೊ ಅದಕ್ಕೂ ಆಮೇಲೆ ಐದು ನಿಮಿಷ ಆದಮೇಲೆ ಉರಿಯೋದಕ್ಕೂ ಚೇಂಜ್ ಆಗೇ ಆಗುತ್ತೆ. ಸೊ ಕಲರ್ ಚೇಂಜ್ ಆಗ್ತಾ ಆಗ್ತಾ ಒಂಥರ ಸ್ಮೆಲ್ಲು ಚೇಂಜ್ ಆಗುತ್ತೆ, ಸಖತ್ ಚೆನ್ನಾಗಿರುತ್ತೆ. ನಿಮ್ಗೆ ಆವಾಗಲೇ ಗೊತ್ತಾಗುತ್ತೆ, ಓ ಇದನ್ನು ಪೇಡ ಮಾಡೋಕ್ಕೆ ನಾವು ಮಾಡ್ತಾ ಇರೋದಂತ. ಯಾಕೆ ಅಂದರೆ ಉರಿತಾ ಇರುವಾಗ ಬರೋ ಸ್ಮೆಲ್ ಇದೆ ಅಲ್ವಾ, ಅದಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿದ್ರೆ ಗೊತ್ತಾಗುತ್ತೆ ನಿಮಗೆ ಅದರ ಅನುಭವ. ಸೊ ನೋಡಿ, ಸ್ವಲ್ಪ ಸ್ವಲ್ಪನೇ ಈ ಥರ ಮಾಡ್ಕೋತಾ ಇರಬೇಕು, ಇಲ್ಲಾಂದರೆ ತಳ ಒತ್ಬಿಡುತ್ತೆ. ಸೊ ಹಾಗಾಗಿ ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ ಅಂತ ಹೇಳಿದ್ದು. ತುಂಬಾ ಈಸಿ, ಅರ್ಧ ಗಂಟೆಯಲ್ಲಿ ಸ್ವೀಟ್ ಮಾಡಿಬಿಡ್ಬೋದು. ಸೊ ಮಿಲ್ಕ್ ಪೌಡರ್ ಜೊತೆಗೆ ಸಕ್ಕರೆ ಇದ್ದರೆ ಸಾಕು, ಧಾರವಾಡ ಪೇಡ ರೆಡಿ ಆಗುತ್ತೆ. ನಿಮಗೆ ಯಾವ ಶೇಪ್ ಬೇಕಾದ್ರೂ ಮಾಡ್ಕೋಬೋದು. ಸೊ ಇದು ಒಂದು ಐದು ನಿಮಿಷ ಆಯಿತು, ಇನ್ನೊಂದು ಫೈವ್ ಮಿನಿಟ್ಸ್ ಮಾಡಿದ್ರೆ ಕಲರ್ ಚೇಂಜ್ ಆಗುತ್ತೆ. ಸೊ ಇದೇ ಥರ ಮಾಡ್ಕೋತಾ ಹೋಗಬೇಕು. ನೋಡಿ, ನಿಮಗೆ ಕಾಣಿಸ್ತಿದೆ ಅನಿಸುತ್ತೆ, ಸ್ವಲ್ಪ ಚೇಂಜ್ ಆಯಿತು ಕಲರು. ಟೇಸ್ಟು ಅಷ್ಟೇ ತುಂಬ ಅದ್ಭುತವಾಗಿರುತ್ತೆ. ಮನೇಲಿ ಮಾಡಿಕೊಡಿ ಮಕ್ಕಳಿಗೆ, ದೊಡ್ಡವರು ಎಲ್ಲರೂ ತಿಂತಾರೆ, ತುಂಬ ಇಷ್ಟಪಟ್ಟು ತಿಂತಾರೆ. ಒಂದು ಸಲ ಮಾಡಿದ್ರೆ ಪದೇ ಪದೇ ಮಾಡ್ತಾ ಇರ್ತೀರ, ಟೈಮ್ ಇದು ಇಲ್ಲ ಅಂದರೂ ಪರವಾಗಿಲ್ಲ, ಚೆನ್ನಾಗಿದೆ ಅಲ್ವಾ ಅಂತ. ಸೊ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ಥರ ಕಲರ್ ಚೇಂಜ್ ಆಗಬೇಕು. ಸೊ ಫುಲ್ ಕಲರ್ ಚೇಂಜ್ ಆದಮೇಲೆ ಈ ಅವಲಕ್ಕಿ ಏನು ನೋಡ್ತೀರಲ್ವ, ಸೊ ಆ ಥರ ಶೇಪ್ಗೆ ಆಗ್ತಾ ಇರುತ್ತೆ, ಉಂಡುಂಡೆ ಥರ ಆಗುತ್ತೆ ಅದು. ಆವಾಗ ಆಗಿದೆ ಅಂತ ಅರ್ಥ, ಒಂದು ಅದಕ್ಕೆ ಬಂದಿದೆ ಅಂತ. ಇನ್ನೊಂದು ಟೂ ಮಿನಿಟ್ಸ್ ಈ ಥರ ಕೈ ಆಡಿಸಿದ್ರೆ ನೀಟಾಗಿ ಆಗುತ್ತೆ. ನೋಡಿ, ಫುಲ್ ಕಲರ್ ಚೇಂಜ್ ಆಗೋಯ್ತು. ಇದು ಬಿಸ್ಕೆಟ್ ಪೌಡ್ರ್ ಅಥವಾ ರಸ್ಕ್ ಪೌಡ್ರ್ ಏನು ಬರುತ್ತೆ ಅಲ್ವಾ, ಸೊ ಆ ಕಲರ್ ಮಾಡಿ ಬರಬೇಕು ಇದು ಆ್ಯಕ್ಚುಲಾಗಿ. ಆವಾಗ ಒಂದು ಅದಕ್ಕೆ ನಾವು ಪೇಡ ಮಾಡಲಿಕ್ಕೆ ರೆಡಿಯಾಗಿದೆ ಹಿಟ್ಟು ಅಂತ ಅರ್ಥ. ಸೊ ಇವಾಗ ನಾನು ಇದಕ್ಕೆ ಒಂದು ಅರ್ಧ ಮುಕ್ಕಾಲು ಬೌಲಷ್ಟು ಮಿಲ್ಕ್ನ ಹಾಕೊಳ್ಳೋಣ. ಸೊ ಈ ಕಲರ್ ಬಂದಾದಮೇಲೆ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ವ, ಸೊ ಒಂದು ಮುಕ್ಕಾಲು ಬೌಲಷ್ಟು ಮಿಲ್ಕ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಸ್ವಲ್ಪ ಬಿಟ್ಟಿದ್ಕೇ ಯಾವ ರೀತಿ ತಳ ಹಿಡಿಯುತ್ತೆ ಅಂತ. ಸೊ ಈ ಥರ ಕೈ ಆಡಿಸ್ತಾನೆ ಇರಬೇಕು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಒಂದ್ಸಲ ಟ್ರೈ ಮಾಡಿ. ಸೊ ಇದಕ್ಕೆ ಇವಾಗ ನಾನು ತೊಗೊಂಡಿದ್ದೆ ಅಲ್ವಾ ಹಾಲು, ಹಸಿ ಹಾಲು. ಸೊ ಅದು ನಂದಿನಿ ಹಾಲನ್ನೇ ಹಾಕೋತಾ ಇದ್ದೀನಿ, ನೀವು ಯಾವುದಾದ್ರೂ ಹಾಕ್ಕೊಳ್ಳಿ. ಇವಾಗ ನಾನು ಮುಕ್ಕಾಲು ಬೌಲಷ್ಟು, ನಾನು ಏನು ಕಡಲೆ ಹಿಟ್ಟು ಸಾರಿ ಹಾಲಿನ ಹಾಲಿನ ಪೌಡರ್ ತೊಗೊಂಡಿದ್ದೆ ಅಲ್ವಾ ಎರಡು ಬೌಲು, ಅದೇ ಬೌಲಲ್ಲಿ ಮುಕ್ಕಾಲು ಬೌಲಷ್ಟು ಹಾಲು ಹಾಕೋತಾ ಇದ್ದೀನಿ. ಮೆಜರ್ಮೆಂಟ್ ಕರೆಕ್ಟಾಗಿರಬೇಕು, ಇಲ್ಲಾಂದರೆ ತೆಳು ಆಗಿಬಿಡುತ್ತೆ. ಸೊ ನಾನಿಲ್ಲಿ ಎರಡು ಬೌಲಷ್ಟು ಸಕ್ಕರೆ ತೊಗೊಂಡು ಪುಡಿ ಮಾಡ್ಕೊಂಡಿದ್ದೀನಿ ಹುರ್ಕೊಂಡು. ಈಗ ಅದೇ ಎರಡು ಬೌಲಲ್ಲಿ ಮಿಲ್ಕ್ ಪೌಡರ್ನ ತೊಗೊಂಡು ಫುಲ್ ಹುರ್ಕೊಂಡು ರೆಡಿ ಮಾಡಿಟ್ಕೊಂಡು, ಅದೇ ಬೌಲಲ್ಲಿ ಮುಕ್ಕಾಲು ಬೌಲಷ್ಟು ಹಾಲನ್ನ ತೊಗೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಫುಲ್ ಹುರಿದಾದ್ಮೇಲೆ. ಸೊ ನೋಡಿ, ಫುಲ್ ನಾನು ಏನು ಹೇಳಿದ್ದೆ ಅಲ್ವಾ, ಬಿಸ್ಕೆಟ್ ಅಥವಾ ರಸ್ಕ್ ಕಲರ್ ಬರಬೇಕು ಅಂತ, ನೋಡಿ ಕಾಣಿಸ್ತಿದೆ ಅಲ್ವಾ, ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಿದೆ ಅಂದರೆ.
ತುಂಬ ಚೆನ್ನಾಗಿದೆ. ಸೊ ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇದೇನು ಗಂಟಾಗಲ್ಲ, ಉರಿಯೋವರೆಗೂ ಅಷ್ಟೇ ನೀಟಾಗಿ ತಾಳ್ಮೆಯಿಂದ ಸ್ವಲ್ಪ ಕೈ ಆಡಿಸ್ತಾನೆ ಇರಬೇಕು, ಇಲ್ಲ ಅಂದರೆ ಒತ್ಬಿಡುತ್ತೆ. ಸೊ ಹಾಲು ಹಾಕಿದ ಮೇಲೆ ನೋಡಿ ಈ ಕಲರ್ ಬರಬೇಕು. ಇದು ಕರೆಕ್ಟ್ ಪರ್ಫೆಕ್ಟ್ ಹದ. ಸೊ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಅದೇ ಸೌಟಿಂದ ಮಿಕ್ಸ್ ಮಾಡ್ಕೋಬೇಕು. ಹಾಲು ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕಲ್ವ, ಸೊ ಹಾಗಾಗಿ ಗಂಟೇನು ಬರಲ್ಲ ಇದು. ನೋಡಿ ಎಷ್ಟು ಸಾಫ್ಟಾಗಿದೆ ಅಂದರೆ ತುಂಬಾ ಸಾಫ್ಟಾಗಿದೆ. ಇದರಲ್ಲಿ ನೀವು ಏನು ಗುಲಾಬ್ ಜಾಮೂನ್ ಕೂಡ ಮಾಡ್ತಾರೆ. ನಾನು ನೆಕ್ಸ್ಟ್ ರೆಸಿಪಿನ ನಿಮಗೆ ಶೇರ್ ಮಾಡ್ತೀನಿ, ಜಾಮೂನ್ ಯಾವ ರೀತಿ ಮಾಡೋದು ಹಾಲು ಪೌಡರ್ ಹಾಕಿ ಅಂತ. ಸೊ ಇವಾಗ ನಾನಿಲ್ಲಿ ಪೇಡ ಮಾಡ್ತಾಯಿದ್ದೀನಿ. ಇದು ಧಾರವಾಡ ಪೇಡ, ತುಂಬಾ ಅದ್ಭುತವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಏನು ಮಾಡಿಟ್ಕೊಂಡಿದ್ದೆ ಅಲ್ವಾ ಸಕ್ಕರೆ ಪೌಡರು, ಸೊ ಅದನ್ನು ಸ್ವಲ್ಪ ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಟೇಸ್ಟು ಜಾಸ್ತಿ ಬೇಕು ಸ್ವೀಟ್ ಅನ್ನೋರು ಒಂದು ಒಂದು ಎರಡು ಸ್ಪೂನ್ ಎಕ್ಸ್ಟ್ರಾ ಹಾಕ್ಕೊಳ್ಳಿ. ನಾನು ಅಷ್ಟೇ ಅಷ್ಟೇನು ಸ್ವೀಟ್ ತಿಂದೇ ಇರೋ ಕಾರಣ ಸ್ವಲ್ಪನೇ ಒಂದು ಒನ್ ಆ್ಯಂಡ್ ಹಾಫ್ ಚಮಚದಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂದರೆ ಹಾಲಿನ ಪೌಡರಲ್ಲೇ ಸ್ವೀಟ್ ಇರುತ್ತೆ, ಸೊ ಹಾಗಾಗಿ ಜಾಸ್ತಿ ಸ್ವೀಟ್ ಹಾಕೋ ಅವಶ್ಯಕತೆ ಇರಲ್ಲ. ಸೊ ಮೈಲ್ಡಾಗಿರುತ್ತೆ ತಿನ್ನಲಿಕ್ಕೆ ಸ್ವಲ್ಪ ಸ್ವೀಟ್ ಇದ್ದರೆ. ಇವಾಗ ಇದು ಒಂದಾದ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಈ ಥರ ಉಂಡುಂಡೆ ಥರ ಮಾಡಿ ಮಾಡಿ ಇಟ್ಕೋಬೇಕು. ನೋಡಿ ಯಾವ ಥರ ಇದೆ ಅಂತ. ನೀವು ಯಾವ ಶೇಪ್ ಬೇಕಾದ್ರೂ ಮಾಡ್ಬೋದು. ನಾನಿಲ್ಲಿ ಈ ಶೇಪ್ ಈಸಿ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ ಅಷ್ಟೇ. ನೀವು ಇನ್ನೂ ರೌಂಡಕ್ಕೆ ಮಾಡಿ ಪೇಡ ಶೇಪಲ್ಲೇ ಮಾಡ್ಬೋದು. ಯಾವ್ದಾದ್ರು ಒಂದು ಮುಚ್ಚಳ ತೊಗೊಂಡು ಅದ್ರ ಮೇಲಿಟ್ಟು ಹಿಂಗೆ ಒತ್ತಿದ್ರೆ ಸೊ ರೌಂಡಕ್ಕೆ ಪೇಡ ಶೇಪೇ ಬರುತ್ತೆ. ಇಲ್ಲಾಂದರೆ ಪೇಡ ಶೇಪಿಂದು ಏನು ಕ್ಯಾಪ್ ಕೂಡ ಸಿಗುತ್ತೆ, ನೀವು ಅದನ್ನು ತಂದು ಬೇಕಾದ್ರೂ ಮಾಡ್ಬೋದು. ಸೊ ಸದ್ಯಕ್ಕೆ ಅರ್ಜೆಂಟ್ಗೆ ಇದನ್ನು ನಾನು ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಒಂದ್ಸಲ ಇದನ್ನು ಟ್ರೈ ಮಾಡಿ. ಸೊ ನೋಡಿ ಎಷ್ಟು ಸಾಫ್ಟಾಗಿದೆ. ಇದೇನು ಸುಡ್ತಾರಲ್ಲ, ಆರಾಮಾಗಿ ನಾವು ಏನು ಮಾಡ್ಕೋಬೋದು ಈ ಥರ ಉಂಡುಂಡೆ. ಹಾಲು ಹಾಕಿರ್ತೀವಲ್ವ, ಹಸಿ ಹಾಲು, ಸೊ ಹಾಗಾಗಿ ಅದು ಹಸಿ ವಾಸನೆ ಹೋಗೋವರೆಗೂ ಮಗ್ಚಾಕ್ಬಿಟ್ಟು ಆಮೇಲೆ ಈ ಥರ ಉಂಡೆ ಮಾಡಿ ಇಟ್ಕೋಬೇಕು. ನೋಡಿ ಎರಡು ಬೌಲ್ ಉಂಡೆಗೆ ಕಡಿಮೆ ಅಂದ್ರೂ ಒಂದು ಹದಿನೈದರಿಂದ ಇಪ್ಪತ್ತು ಪೇಡ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ದಪ್ಪ ದಪ್ಪಗೆ ಮಾಡಿದ್ದೀನಿ, ಸಣ್ಣ ಸಣ್ಣದಾಗಿ ಏನು ಮಾಡೋಕ್ಕೋಗಿಲ್ಲ. ಹಾಗಾಗಿ ಒಂದು ಹದಿನೈದರಿಂದ ಇಪ್ಪತ್ತು ಪೇಡ ಆಗುತ್ತೆ. ಸೊ ಸದ್ಯಕ್ಕೆ ಬೇಗ ನಾನಿಲ್ಲಿ ಒಂದಷ್ಟು ಪೇಡನ ಕಟ್ಟಿಟ್ಟಿದ್ದೀನಿ. ಇದಕ್ಕೆ ನಾವೇನು ಮಾಡಿಟ್ಕೊಂಡಿದ್ವಿ ಅಲ್ವಾ, ಏನು ಸಕ್ಕರೆ ಪೌಡರು, ಅದನ್ನು ಇದ್ರ ಮೇಲೆ ಉದುರಿಸ್ಬೇಕು. ಅಥವಾ ಇದನ್ನೇ ಅದರೊಳಗಡೆ ಹಾಕಿ ಡಿಪ್ ಮಾಡಿದ್ರೂ ಆಗುತ್ತೆ. ನೋಡಿ ಸಕ್ಕರೆ ಪೌಡರ್ ಇದು, ಇದನ್ನು ಅದ್ರ ಮೇಲೆ ನೀಟಾಗಿ ಅದು ಅಂಟ್ಕೊಳ್ಳೋ ಥರ ಹಾಕಬೇಕು. ಸೊ ತುಂಬ ಟೇಸ್ಟಿಯಾಗಿರುತ್ತೆ ಇದು. ಇವಾಗ ಎಲ್ರಿಗೂ ಬಾಯಲ್ಲಿ ನೀರು ಬರ್ತಾ ಇರುತ್ತೆ, ಓ ಇದೇ ಧಾರವಾಡ ಪೇಡ ರೆಡಿ ಆಯಿತು ಅಂತ. ಸೊ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಇದೇ ಅಳತೆಲಿ ಇದೇ ಟೈಪಲ್ಲಿ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸೊ ನೋಡಿ ಒಂದು ಸ್ವಲ್ಪನೂ ಗ್ಯಾಪ್ ಇಲ್ದಂಗೆ ನೀಟಾಗಿ ಸಕ್ಕರೆ ಪೌಡ್ರನ್ನ ಅದ್ರ ಮೇಲೆ ಸ್ಪ್ರೆಡ್ ಮಾಡಿ, ಆಮೇಲೆ ಎಲ್ಲ ಉಲ್ಟಾ ಮಾಡಿಟ್ಟು ಇನ್ನೊಂದು ಸೈಡ್ ಏನಿರುತ್ತೆ ಅಲ್ವಾ, ಸೊ ಆ ಸೈಡ್ಗೂ ಸಕ್ಕರೆ ಪೌಡರ್ನ ನೀಟಾಗಿ ಹಾಕಿ, ಅದು ಸ್ವಲ್ಪ ಹಸಿ ಇರುತ್ತಲ್ವ, ಸೊ ಸಕ್ಕರೆ ಎಲ್ಲ ಹಿಡ್ಕೊಳ್ಳುತ್ತೆ. ಇವಾಗ ಕಾಣಿಸ್ತಿದೆ ಅಲ್ವಾ, ತುಂಬ ಸಾಫ್ಟಿಯಾಗಿದೆ, ತುಂಬ ಟೇಸ್ಟಿಯಾಗಿದೆ. ನೀವೊಂದ್ಸಲ ಇದನ್ನು ಟ್ರೈ ಮಾಡಲೇಬೇಕು. ಸೊ ಇವಾಗ ಇದು ಯಾವ ರೀತಿ ಇದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ, ಸ್ವೀಟ್ ಆಗಿ ಹೇಗೆ ಬಂದಿದೆ ಅಂತ. ಎಷ್ಟು ಸಾಫ್ಟಾಗಿದೆ ಅಂದರೆ ನಾನಿವಾಗ ಒಂದು ಕಟ್ ಮಾಡ್ತೀನಿ ಕೈಯಲ್ಲೇ. ಸೊ ನೀವೇ ನೋಡ್ರಂತೆ, ತುಂಬ ಟೇಸ್ಟಿಯಾಗಿರುತ್ತೆ, ಸಾಫ್ಟಾಗಿರುತ್ತೆ, ಬಾಯಲ್ಲಿಟ್ಟರೆ ಕರ್ಗೋಗೋ ಥರ, ಪದೇ ಪದೇ ಮಾಡ್ಕೊಂಡು ತಿನ್ನಬೇಕು ಅನಿಸುತ್ತೆ. ಸೊ ನೀವು ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿ ಎಷ್ಟು ನೀಟಾಗಿ ಆಗಿದೆ ಅಂತ, ಎಷ್ಟು ಚೆನ್ನಾಗಿ ಬಂದಿದೆ, ಇಷ್ಟ ಆಗ್ತಿದೆ ಅಲ್ವಾ. ಸೊ ತುಂಬ ಟೇಸ್ಟಿಯಾಗಿರುತ್ತೆ, ಮನೇಲಿ ಎಲ್ಲರೂ ತಿಂತಾರೆ, ಮಾಡಿ ಕೊಡ್ಬೋದು ಆರಾಮಾಗಿ. ಇಲ್ಲ ಯಾವ್ದಾದ್ರು ಹಬ್ಬಗಳಿಗೆ ಮಾಡ್ಬೋದು, ಅಥವಾ ನಾವು ಪ್ಲೇಟ್ ಏನಾದ್ರು ಜೋಡಿಸ್ತೀವಲ್ವ ವರಮಹಾಲಕ್ಷ್ಮಿ ಇಂಥ ಟೈಮಲ್ಲಿ, ಸೊ ಅಂಥ ಟೈಮಲ್ಲೂ ಈ ಥರ ಮಾಡಿ ದೇವ್ರ ಮುಂದೆ ಇಡ್ಬೋದು, ನೈವೇದ್ಯಕ್ಕೆ ಇಡ್ಬೋದು, ಇಲ್ಲ ಬಂದವ್ರಿಗೆ ಗೆಸ್ಟ್ಗಳಿಗೆ ಮಾಡಿಕೊಡ್ಬೋದು, ಸಾಯಂಕಾಲ ಟೈಮು ಸ್ನ್ಯಾಕ್ಸಿಗೆ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಸಾಫ್ಟಾಗಿದೆ, ನಿಮಗೆ ನೋಡಿದ್ರೆ ಗೊತ್ತಾಗ್ತಿದೆ. ಸೊ ಗೆಸ್ಟ್ಗೆ ಮಾಡಿಕೊಡ್ಬೋದು, ಮನೆಯವರಿಗೆ ಮಾಡಿಕೊಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಕಡೆಯಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಸಬ್ಸ್ಕ್ರೈಬ್ ಮಾಡ್ದರೆ ನೀವು ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ನಾನು ಮಾಡೋ ಮೋರ್ ವೀಡಿಯೋಸ್ ಆಗಿ ವೀಡಿಯೋಸ್ಗಾಗಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Bye.